ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಳೆಪಾಲಾದ ಜೋಳದ ಬೆಳೆ ಪರಿಹಾರಕ್ಕಾಗಿ ಹಾತೊರೆದ ರೈತ. ನೀಟ್ ಪರೀಕ್ಷೆಯಲ್ಲಿ ಐನೂರ ಎಪ್ಪತ್ತಾರನೇ ರ್ಯಾಂಕ್ ಪಡೆದ ವೈದ್ಯ ದಂಪತಿಯ ಮಗ ದಕ್ಷ. ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಚಾಲನೆ ನೀಡಿದ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ. ಖಾಯಂ ಎಸಿ ಹಾಗೂ ತಹಶೀಲ್ದಾರ್ ನೇಮಕಕ್ಕಾಗಿ ಜೂನ್ ಇಪ್ಪತ್ತ್ ಮೂರರಂದು ಕಾರವಾರ ಚಲೋ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಹೊರಗುತ್ತಿಗೆದಾರರಿಗೆ ಸೇವಾ ಭದ್ರತೆ ನೀಡುವಂತೆ ಆಗ್ರಹಿಸಿ ಸಂಸದರಿಗೆ ಮನವಿ ನೀಡಿದ ನರೇಗಾ ನೌಕರರ ಸಂಘ. ಬಸ್ನಲ್ಲಿ ಸಿಕ್ಕ ಹಣವನ್ನು ಪ್ರಯಾಣಿಕರಿಗೆ ಮರಳಿಸಿ ಪ್ರಾಮಾಣಿಕತೆ ಮೆರೆದ ನಿರ್ವಾಹಕ ಶ್ರೀನಾಥ್. ಮತ್ತು ಬ್ರೇಕಿಂಗ್ ಇಂಪ್ಯಾಕ್ಟ್ನಿಂದ ಅಪಾಯಕಾರಿ ಮರಗಳನ್ನು ತೆಗೆಸುತ್ತಿರುವ ಅರಣ್ಯ ಇಲಾಖೆ. ಸಿರ್ಸಿ ತಾಲೂಕಿನ ದನಗನಹಳ್ಳಿ ರೈತ ವಿಜಯ ಗಣಪತಿ ದಳವಿಯವರು ಸುಮಾರು ನೂರು ಕ್ವಿಂಟಲ್ ಒಣಗಿಸಲು ಹಾಕಿದ ಜೋಳ ಭಾರೀ ಮಳೆಯಿಂದಾಗಿ ಸಂಪೂರ್ಣವಾಗಿ ನಾಶವಾಗಿ ಸುಮಾರು ಎರಡು ಲಕ್ಷ ರೂಪಾಯಿ ಹಾನಿ ಸಂಭವಿಸಿದೆ. ಇದರಿಂದ ಮನನೊಂದಿರುವ ರೈತ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಥಿತಿಗೆ ಬಂದಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ರೈತನಿಗಾದ ಹಾನಿಗೆ ಪರಿಹಾರ ಒದಗಿಸಿಕೊಡುವಂತೆ ಆ ಭಾಗದ ಪ್ರಮುಖರಾದ ಉಮಾಕಾಂತ್ ಪೆಳ್ಳನಕೆರೆ ಆಗ್ರಹ ಮಾಡಿದ್ದಾರೆ. ರೈತನ ಸಂಪರ್ಕಕ್ಕಾಗಿ ಈ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಮೂರು ಆರು ಎರಡು ಮೂರು ಐದು ಒಂಬತ್ತು ನಾಲ್ಕಕ್ಕೆ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿದೆ.
ಹಾಕ್ಸಿ ಒಣಗಿಸಿ ಒಣಗಿ ಬಿಡ್ತಿದ್ವು, ಅದನ್ನು ಮುರ್ಕಂತ ನಿಂತ್ರು ಅವ್ರು.
ಒಣಗಿ ಬಿಡ್ತಿತ್ತು. ಹಾ, ಒಂದರ ಮಾಡೋಕೈತ ಅವ್ರು. ಬೀಜನ್ ಮುರಿಯೋದ್ ಬಿಟ್ಟಿತ್ತು.
ಇವರು ಆಳು ತಗೊಂಬಂದು ಮುರಿಯೋದು ಇದು ಆಕತಿ ಅಂಥೇಳಿ
ಅವ್ನು ನಡ ಹೋದ್ರ ಹತ್ತು ಸಾವಿರ ರೂಪಾಯಿ ಆಕೈತಿ. ಬೇರೆ ಕಡೆ ಟಾಟಾ ಏಸಿ ತಗೊಂಬಂದ್ ಎರಡ್ ದಿನದ ಮುರಿದ್ ಒಗದಿದ್ರು ನೋಡ್ರಿ, ಒಣಗ್ತಿತ್ತು.
ನೋಡಿಲ್ಲ ಹೆಂಗೆ ಆಕತಿ, ಪಂಜಿನ ಮ್ಯಾಗ ಓಡಾಡ್ದಂಗೆ ಆಕತಿ.
ಇವರು ಇದನ್ನ
ಇವ್ರು ಎರಡ ಮಂದಿ ಶಮ್ಮಿ ವಿಜಯ್ ಶಮ್ಮಿ ಮಗ ಮೂರ ಮಂದಿ ಮುರ್ಕಂತ ಹೋದ್ರ ಒಂದ್ ಎಕರೆನ
ಮುರಿದು ಇವರು ಹಾಕ್ಸಿ ಒಣಗಿಸಿ ಒಣಗಿ ಬಿಡ್ತಿದ್ವು, ಅದನ್ನು ಮುರ್ಕಂತ ನಿಂತ್ರು ಅವರು.
ಒಣಗಿ ಬಿಡ್ತಿತ್ತು. ಹಾ, ಒಂದರ ಮಾಡೋಕೈತ ಅವ್ರು. ಬೀಜನ್ ಮುರಿಯೋದ್ ಬಿಟ್ಟಿತ್ತು.
ಕಳೆದ ಮೇ ನಾಲ್ಕರಂದು ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಎನ್ಟಿಎ ನಡೆಸಿದ ವೈದ್ಯಕೀಯ ಶಿಕ್ಷಣದ ಪ್ರವೇಶಕ್ಕಾಗಿ ಸಾಮಾನ್ಯ ಮತ್ತು ಏಕರೂಪದ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ಸಿರಸಿಯ ವೈದ್ಯ ದಂಪತಿಗಳಾದ ಡಾಕ್ಟರ್ ದಿನೇಶ್ ಹೆಗಡೆ ಮತ್ತು ಡಾಕ್ಟರ್ ಸುಮನಾ ಹೆಗಡೆ ಅವರ ಪುತ್ರ ದಕ್ಷ ಹೆಗಡೆ ಏಳ್ನೂರ ಇಪ್ಪತ್ತಕ್ಕೆ ಆರುನೂರ ಎಂಟು ಅಂಕ ಗಳಿಸಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸಾವಿರದ ಐನೂರ ಎಪ್ಪತ್ತೇಳು ಪರ್ಸೆಂಟೇಜ್ ಪಡೆದು ಜನರಲ್ ಕೆಟಗರಿಯಲ್ಲಿ ಐನೂರ ಎಪ್ಪತ್ತಾರನೇ ರ್ಯಾಂಕ್ ಹಾಗೂ ಆಲ್ ಇಂಡಿಯಾ ರ್ಯಾಂಕ್ ಒಂಬೈನೂರ ಇಪ್ಪತ್ತೈದು ಪಡೆದಿದ್ದಾನೆ. ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತೆರಡು ಲಕ್ಷ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಗೆ ನೋಂದಾಯಿಸಿದ್ದರು. ಈತ ಬೆಂಗಳೂರಿನ ತಲಘಟ್ಟಪುರದ ದೀಕ್ಷಾ ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಮಾಡಿದ್ದು, ಭಾರತದಲ್ಲಿಯೇ ಉನ್ನತ ವೈದ್ಯಕೀಯ ಸಂಸ್ಥೆಗಳ ಒಕ್ಕೂಟವಾಗಿರುವ All India Institute of Medical ಸೈನ್ಸ್ನಲ್ಲಿ ತನ್ನ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡುವ ಆಶಯ ಹೊಂದಿದ್ದಾನೆ. ದ್ವಿತೀಯ ಪಿಯುಸಿ ಬೋರ್ಡ್ ಪರೀಕ್ಷೆಯಲ್ಲಿ ಈತ ಆರನೇ ರ್ಯಾಂಕ್, ಕರ್ನಾಟಕ ಸಿಇಟಿ ಪರೀಕ್ಷೆಯಲ್ಲಿ ಎಂಟನೇ ರ್ಯಾಂಕ್ ಹಾಗೂ ಜೆಇಇ ಮೇನ್ ಪರೀಕ್ಷೆಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ಪಡೆದಿದ್ದನು. ಪರಿಸರ ಜಾಗೃತಿ ಅಂಗವಾಗಿ ಅರಣ್ಯವಾಸಿಗಳಿಂದ ದಶಲಕ್ಷ ಗಿಡ ನೆಡುವ ಅಭಿಯಾನ ಐತಿಹಾಸಿಕ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮವು ವೃಕ್ಷಕ್ರಾಂತಿಗೆ ನಾಂದಿಯಾಗಲಿ. ಆದ್ದರಿಂದ ಅರಣ್ಯವಾಸಿಗಳು ಸಕ್ರಮವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಹಿರಿಯ ಚಿಂತಕ ಕಾಗೋಡು ತಿಮ್ಮಪ್ಪ ಅವರು ತಿಳಿಸಿದ್ದಾರೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಜೂನ್ ಇಪ್ಪತ್ತೊಂದರಿಂದ ದಶಲಕ್ಷ ಗಿಡ ನೆಡುವ ಹದಿನೈದು ದಿನಗಳ ಅಭಿಯಾನದ ಲಾಂಛನವನ್ನು ಸಾಗರದ ಗೃಹ ಕಚೇರಿಯಲ್ಲಿ ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್ ಉಪಸ್ಥಿತರಿದ್ದರು.
ರವೀಂದ್ರ ನಾಯ್ಕರವರು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಒಂದು ಅಪೂರ್ವವಾದಂಥ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈಗ ಅದು ಯಶಸ್ವಿಯಾಗಿ ನಡೀತಾ ಇದೆ, ಇನ್ನೂ ಅದು ನಡೀತಾ ಇದೆ ನಡೀತದೆ. ಅವರ ಆಲೋಚನೆ ವಿಚಾರಗಳು ಇಂದಿನ ಯುಗಕ್ಕೆ ಅತ್ಯಂತ ಅಪೂರ್ವವಾದಂಥ ವಿಚಾರಗಳು. ಈ ರೀತಿಯಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬ ವ್ಯಕ್ತಿ ಇಂಥ ಕಾರ್ಯಕ್ರಮನ ರೂಪಿಸಿಕೊಂಡ್ರೆ ಅದು ಖಂಡಿತವಾಗಿಯೂ ಒಂದು ದೊಡ್ಡ ಹೋರಾಟದ ಅಷ್ಟೇ ಅಲ್ಲ, ಒಂದು ನಮ್ಮ ವ್ಯವಸ್ಥೆಯ ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದಂಥ ನಮಗೆ ನಮ್ಮ ಬದುಕಿನಲ್ಲಿ ಆ ವ್ಯವಸ್ಥೆಯಲ್ಲಿ ಹೊಸ ರೂಪವನ್ನು ಕಾಣೋದಕ್ಕೆ ಸಹಾಯವನ್ನು ಮಾಡ್ತಾ ಇದೆ. ಅದಕ್ಕೆ ರವೀಂದ್ರ ನಾಯಕರಿಗೆ ನಾನು ಎಷ್ಟು ಕೃತಜ್ಞತೆ ಕೃತಜ್ಞತೆಯನ್ನು ಹೇಳಿದರೂ ಸಾಕಾಗೋದಿಲ್ಲ. ಅವರು ಇನ್ನೂ ಇದು ಮಾಡಲಿ, ಇನ್ನೂ ಯಶಸ್ವಿಯಾಗಿ ಕಾಣಲಿ. ಅವರ ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾದರೆ ನಾನು ಕೂಡ ಭಾಗವಹಿಸ್ತೇನೆ ಅನ್ನೋ ಮಾತನ್ನು ಈ ಮುಖಾಂತರ ಸಂದೇಶ ರೂಪದಲ್ಲಿ ನೀಡ್ತಾ ಇದ್ದೇನೆ. ಮೂವತ್ತ್ಮೂರು ವರ್ಷದ ಹೋರಾಟ.
ದಶಲಕ್ಷ ಗಿಡ ನೆಡುವ ಅಭಿಯಾನ.
ಹದಿನೈದು ದಿವಸ ಈ ಕಾರ್ಯಕ್ರಮ ಸರ್, ಇಪ್ಪತ್ತೊಂದರಿಂದ ಜುಲೈ ಐದರವರೆಗೆ.
Good good.
ಪ್ರತಿ ಅತಿಕ್ರಮದಾರನು ಕನಿಷ್ಠ ದೀರ್ಘಾಯುಷ್ಯವಾಗಿರುವಂಥ ಹತ್ತು ಗಿಡ ನೆಡಬೇಕು ಅಂತ ನಾವು ಅವರಿಗೆ ತಿಳಿಸಿದ್ದೇವೆ.
ಒಂದು ಸಂದೇಶ.
ಸಂದೇಶ, ಪ್ರತಿ ಮನೆಯಿಂದ ಪ್ರತಿ ಅರಣ್ಯವಾಸಿಗಳು ಹತ್ತು ಗಿಡ ನೆಡಬೇಕು ಒಂದು ಕುಟುಂಬದವರು.
ಹೌದೌದು ಹೌದೌದು.
ಮತ್ತು ನಾವು ನೆಡೋದಕ್ಕೂ ಅರಣ್ಯ ಇಲಾಖೆಯವರು ನೆಡೋದಕ್ಕೂ ಭಾಳ ವ್ಯತ್ಯಾಸ ಇದೆ ಸರ್. ನಾವು ನೆಟ್ಟದ್ದು ಬದುಕು ಹೆಚ್ಚು ಕಡಿಮೆ ಎಲ್ಲ ಗಿಡಗಳು ಬದುಕ್ತದೆ.
ಹ್ಞೂ ಹ್ಞೂ
ನಾವು ನಮ್ಮ ಅತಿಕ್ರಮ ಜಾಗದಲ್ಲಿ ನೆಟ್ಟುವಂಥದ್ದು.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಅರಣ್ಯ ಇಲಾಖೆಯವರು ಒಟ್ಟಾರೆ ಗಿಡ ನೆಡೋದು, ಹೊಂಡ ತೆಗೆಯೋದು ಅಷ್ಟೇ ಕೆಲಸ ಅವ್ರದ್ದು. ಹ್ಮ್
ನೀವು ಒಂದು ಇಚ್ಛಾಶಕ್ತಿಯನ್ನು ಭೂಮಿ ಮೇಲೆ ಪ್ರದರ್ಶನ ಮಾಡಿದ್ದೀರಿ, ಅದು ಬಹಳ ಮುಖ್ಯವಾದದ್ದು.
ಮೂವತ್ತ್ಮೂರು ವರ್ಷ ಸತತ ಮಾಡಿದ್ದೇವೆ ಸರ್.
ಮತ್ತೆ ಖಂಡಿತ ಕಡಿಮೆ ಕೆಲಸ ಅಲ್ಲದು.
ಅರಣ್ಯ ಜೊತೆಯಲ್ಲಿ ಉಳಿಯುವ ಜೊತೆಯಲ್ಲಿ ಅರಣ್ಯವನ್ನು ರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡಿ ಆ ಮನೋಭಾವನೆ ನಾವು ತುಂಬಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಲ್ಲ ಸರ್, ತಮ್ಮದೆಲ್ಲ ಆಶೀರ್ವಾದದಿಂದ.
ಹ್ಮ್.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಸಿರಸಿಯಲ್ಲಿ ತಹಶೀಲ್ದಾರ್ ಇಲ್ಲದೆ ನಾಲ್ಕು ತಿಂಗಳಾಗಿದೆ. ಈ ಬಗ್ಗೆ ಶಾಸಕರ ಗಮನ ಸೆಳೆಯಲು ಮನವಿ ಕೂಡ ನೀಡಲಾಗಿದೆ. ಆದರೂ ಶಾಸಕರು ಆಸಕ್ತಿ ತೋರುತ್ತಿಲ್ಲ. ತಹಶೀಲ್ದಾರ್ ಇಲ್ಲದೆ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಜೂನ್ ಇಪ್ಪತ್ತ್ ಮೂರರಂದು ಜಿಲ್ಲಾಧಿಕಾರಿಗಳ ಗಮನ ಸೆಳೆಯಲು ಕಾರವಾರ ಚಲೋ ನಡೆಸಲಿದ್ದೇವೆ. ಇದಕ್ಕೆ ಸ್ಥಳೀಯರು ಕೈಜೋಡಿಸಬೇಕೆಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅಂದರೆ ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರದ ಅಧಿ ಅಧಿಸೂಚನೆ ಆಗತ್ತೆ, ಶ್ರೀಧರ ಮಂದಲಮನಿಯವರಿಗೆ ವರ್ಗಾವಣೆ ಮಾಡಬೇಕು ಅಂಥೇಳಿ. ಅದೇ ರೀತಿಯಲ್ಲಿ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹನ್ನೊಂದನೇ ತಾರೀಕಿನ ದಿವಸ ಅವರಿಗೆ ಮಧ್ಯಾಹ್ನ ಅಪರಾಹ್ನ ಸಿರ್ಸಿಯ ತಹಸೀಲ್ದಾರಾದಂತಹ ಶ್ರೀಧರ್ ಮಂದಲಮನಿಯವರನ್ನು ಮೂಡುಬಿದಿರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ವರ್ಗಾವಣೆ ಮಾಡ್ತಾರೆ. ಆ ನಂತರದಲ್ಲಿ ಸ್ವಲ್ಪ ದಿವಸ ಕಳೆದ ಮೇಲೆ ಆಗಿದ್ದಂತಹ ಶ್ರೀಧರ ಮಂದಲಮನಿ ಮನೆಯವರ ಇನ್ಚಾರ್ಜ್ ಆದಂತಹ ಶೈಲೇಶ್ ಪರಮಾನಂದ್ ದಾಂಡೇಲಿಯ ತಹಸೀಲ್ದಾರರು ಅವರನ್ನು ತೆಗೆದು ಮುಂಡಗೋಡಿನ ಶ್ರೀ ಶಂಕರ್ ಗೌಡಿ ಅನ್ನೋರಿಗೆ ಚಾರ್ಜ್ ಕೊಡ್ತಾರೆ. ಯಾವತ್ತು? ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು. ಎಲ್ಲವೂ ಕೂಡ ದಾಖಲಾತಿ ನಿಮಗೂ ಕೂಡ ನಾನು ಕೊಡ್ತಾ ಇದ್ದೇನೆ. ಈಗ ತಮ್ಗೆ ಗೊತ್ತಿದ್ದ ಹಾಗೆ ಒಬ್ಬ ತಹಸೀಲ್ದಾರ್ ಅಂತಂದ್ರೆ ಯಾರು? ಅವರು ಜಿಲ್ಲಾ ದಂಡ ದಂಡಾಧಿಕಾರಿಗಳು, ಸಾರಿ ತಾಲೂಕು ತಾಲೂಕು ಪ್ರಮುಖ ಅಧಿಕಾರಿ ಟ್ರಾನ್ಸ್ಫರ್ ಆಗ್ತದೆ ಅಂತಂದರೆ ಅವರು ಯಾವಾಗ ನೋಟಿಫಿಕೇಶನ್ ಬಂತೋ, ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ನೋಟಿಫಿಕೇಶನ್ ಬಂತೋ ಅವತ್ತೇ ಅಲರ್ಟ್ ಆಗಿ ಬೇರೆ ಒಬ್ಬರನ್ನ ಅವತ್ತು ಹೋಗೋ ದಿವಸನೇ ಇನ್ನೊಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ತಯಾರಿ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಅದು ಯಾವ ಯಾವುದೂ ಕೂಡ ಆಗ್ತಾ ಇಲ್ಲ ಅನ್ನುವಂಥದ್ದು ತುಂಬ ದುಃಖಕರವಾದಂಥ ವಿಚಾರ. ಎಷ್ಟೆಷ್ಟೋ ಕಡೆ ಜನ ಮಾತಾಡ್ತಾ ಇದ್ದಾರೆ, ಈಗ ಪಿ ಎಸ್ ಐಗೆ ಇಷ್ಟಂತೆ, ತಹಸೀಲ್ದಾರಿಗೆ ಇಷ್ಟಂತೆ, ಆ ಪೋಸ್ಟಿಗೆ ಇಷ್ಟಂತೆ, ಈ ಈ ಪೋಸ್ಟಿಗೆ ಇಷ್ಟಂತೆ ಅನ್ನುವಂಥ ಮಾತನಾಡ್ತಾ ಇದ್ದಾರೆ. ನಮಗೂ ಸಮಸ್ಯೆ ಬರ್ತಾ ಇದೆ, ಏನಾದರೂ ಸಿರ್ಸಿಯಲ್ಲಿ ಈ ತಹಸೀಲ್ದಾರದ್ದು ಅಥವಾ ಬೇರೆ ಬೇರೆ ಅಧಿಕಾರಿಗಳ ನೇಮಕಾತಿಯ ಹಣ ಪಡಿ ಪಡ್ಕೊಂಡು ಕೊಡ್ತಾ ಇದ್ದಾರಾ, ಯಾರಾದರೂ ಸರಿಯಾದಂಥ ಹಣ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಪೋಸ್ಟಿಗೆ ಕಾಲಿಟ್ಕೊಂಡು ವೇಟ್ ಮಾಡ್ತಾ ಇದ್ದಾರಾ ಒಳ್ಳೆ ಹಣ ಬರಲಿ ಅಂಥೇಳಿ ಅಂತ ನಮ್ಗೆ ಸಂಶಯ ಕಾಡ್ತಾ ಇದೆ. ಇಲ್ಲ ಅಂತಂದಿದ್ರೆ ಸಿರ್ಸಿಯಂತಹ ತಮ್ಗೆ ಗೊತ್ತಿದ್ದ ಹಾಗೆ ಸಿರ್ಸಿ ಅಂತಂದ್ರೆ ಏನು, ಈ ಕಡೆ ದಾಸನಕೊಪ್ಪದಿಂದ ಮತ್ತೆ ನೀವು ಅವನ್ನ ಪೋಸ್ಟ್ ಖಾಲಿ ಬಿಟ್ಕೊಂಡಿದ್ದೀರಿ ಅಂತಂದ್ರೆ ಏನು ಸೂಚತೆ, ಏನೋ ಒಂದು ಇದ್ರ ಹಿಂದೆ ಏನೋ ಗುಟ್ಟಿದೆ, ಯಾವುದೋ ಗುಟ್ಟಿನ ಸಲುವಾಗಿ ಈ ರೀತಿ ಆಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟ ಕಾಣ್ತಾ ಇದೆ. ಈಗ ಆ ಶಂಕರ್ ಗೌಡಿಯವರು ಭೀಮಣ್ಣ ನಾಯಕರು ಕೇಳ್ತಾ ಕೇಳಿ ಇಚ್ಛೆ ಪಡ್ತಾನೆ, ನಿಜಕ್ಕೂ ಕೂಡ ತಾವೊಬ್ಬ ಜವಾಬ್ದಾರಿಯುತ ಶಾಸಕರಾಗಿದ್ದರೆ, ನಾನು ಮತ್ತೆ ಮತ್ತೆ ಹೇಳ್ತೇನೆ, ಯಾಕೆಂದ್ರೆ ನನಗೆ ಶಾಸಕರ ಬಗ್ಗೆ ಕೂಡ ನೋವಿದೆ, ಪದೇ ಪದೇ ಹಾಗೆ ಒಬ್ಬರ ಬಗ್ಗೆ ನಾವು ಮಾತಾಡಬಾರ್ದು ಅಂತೇಳಿ. ಆದರೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ರೀತಿಯ ವಿಷಯ ಬಂದಾಗ ಮತ್ತೆ ಶಾಸಕರು ಬುಡಕ್ಕೆ ಹೋಗ್ತದೆ. ಅಲರ್ಟ್ ಆಗಬೇಕಾಗಿತ್ತು. ಅಲರ್ಟ್ ಆಗಿ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೇನು ವರ್ಗಾವಣೆ ಆಯಿತು. ಆದ ಕೂಡಲೇ ಇನ್ನೊಬ್ಬರು ಇನ್ಚಾರ್ಜ್ ರೆಡಿ ಇರಬೇಕಾಗಿತ್ತು. ಜವಾಬ್ದಾರಿ ಇಲ್ಲ, ಒಬ್ಬ ಬೇಜವಾಬ್ದಾರಿಯುತ ಶಾಸಕ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ, ನಾ ಮಾತಾಡ್ತಾ ಇರುವಂಥದ್ದಲ್ಲ. ಯಾಕೆಂದ್ರೆ ಈ ಒಂದು ನಡೆ ನಿಜಕ್ಕೂ ಕೂಡ ತುಂಬಾ ತಪ್ಪದಾದಂತಹ ನಿರ್ಧಾರ ಆಗಿದೆ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಅಂದ್ರೆ ಇಲ್ಲಿಂದ ನಾವು ಯಾರ್ಯಾರು ಸಮಾನ ಮನಸ್ಕರಿದ್ದೇವೆಯೋ, ಯಾರ್ಯಾರು ಈ ಹೋರಾಟಕ್ಕೆ ನಮಗೆ ಭಾಗವಹಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೋ ಜವಾಬ್ದಾರಿ ನಾಗರಿಕರೆಲ್ಲರೂ ಕೂಡ ಸೇರ್ಕೊಂಡು ನಾವು ಕಾರವಾರಕ್ಕೆ ಹೋಗ್ತೇವೆ. ಹೋಗಿ ಡಿ ಸಿ ಅವರು ಕೇಳ್ತೇವೆ. ಡಿ ಸಿ ಅವರ ಸ್ಪಂದನೆ ತುಂಬ ಚೆನ್ನಾಗಿದೆ. ನಾವು ಹಿಂದೆ ಮದ್ದಿಘಟ್ಟ ಇಶ್ಯೂ ಆದಾಗ ಕೂಡ ಅವ್ರ ಹೋಗಿದ್ವಿ, ಬಹಳ ಚೆನ್ನಾಗಿ ಸ್ಪಂದನೆ ಮಾಡಿ ಜಿಲ್ಲಾಧಿಕಾರಿಗಳು ತಾವೇ ಸಹಾಯ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ತಿಂಗಳಿಂದ ಈಗ ತಹಸೀಲ್ದಾರ್ ಇಲ್ಲ, ಇಷ್ಟೊಂದು ಫೈಲು ಪೆನ್ನಿಗೆ ನಿಮಗೆ ಕಾಣಿಸುತ್ತೆ, ಅವರೇ ಲಾಗಿನ್ ಮಾಡಿ ನೋಡಿ ಅವರಿಗೆ ಕಾಣಿಸುತ್ತೆ. ಇವತ್ತು ಎಲ್ಲವೂ ಕೂಡ ಆನ್ಲೈನಲ್ಲಿ ಇರುವಂಥದ್ದು ನಮಗೆ ಕಾಣ್ತದೆ. ದಯವಿಟ್ಟು ತಾವು ಚೀಫ್ ಸೆಕ್ರೆಟರಿ ಅವರ ಹತ್ರ ತಕ್ಷಣ ಮಾತಾಡಿ ನಮಗೆ ಒಂದು ಪೂರ್ಣ ಪ್ರಮಾಣ ತಹಸೀಲ್ದಾರ್ ಕೊಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಅಲ್ಲೇ ನಾವು ಕೂತ್ಕೊಂಡು ಧರಣಿ ಮಾಡ್ತೇವೆ.
ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕಾರ್ಯನಿರ್ವಹಿಸುವ ಹೊರಗುತ್ತಿಗೆ ನೌಕರರಿಗೆ ವೇತನ ಮತ್ತು ಸೇವಾ ಭದ್ರತೆ ಒದಗಿಸಬೇಕೆಂದು ಆಗ್ರಹಿಸಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯಮ ಖಾತರಿ ಯೋಜನೆಯ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಮನವಿ ನೀಡಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಸಂಸದರು, ಕೇಂದ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ವಿಳಂಬವಾಗಿಲ್ಲ, ಆದರೆ ರಾಜ್ಯ ಸರ್ಕಾರದಿಂದ ಏನಾದರೂ ಮಾಹಿತಿ ಪೂರೈಕೆಯಲ್ಲಾದ ವಿಳಂಬದಿಂದ ಹಣ ಬಿಡುಗಡೆಯಾಗದಿರಬಹುದು. ಕೇಂದ್ರದಿಂದ ಹಣ ಬಿಡುಗಡೆಯಾದ ಬಳಿಕ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಲೇಬೇಕು. ಒಂದು ವೇಳೆ ಕೇಂದ್ರದಿಂದ ವಿಳಂಬವಾಗದಿದ್ದರೆ ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದರು.
ಎಂದೆಂದಿಗೂ ನಗುತ್ತಿರು
ಜನ್ಮದಿನದ ಶುಭಾಶಯಗಳು. ಜಾತ್ಯತೀತ ನಾಯಕ, ಜನಸೇವೆಯೇ ಅವರ ಕಾಯಕ, ಅಸಹಾಯಕರಿಗೆ ಸಹಾಯಕ, ಸಹಾನುಭೂತಿಯ ಪ್ರತೀಕ. ಅವರ ಮಾತಿಗಿದೆ ವಾರಂಟಿ, ಅವರೇ ಬಡವರ ಗ್ಯಾರಂಟಿ. ಕೊರೋನಾದಲ್ಲಿ ಹಂಚಿದ ಮೊಟ್ಟೆ ತುಂಬಿತು ಬಡವರ ಹೊಟ್ಟೆ. ಸಿರ್ಸಿ ಜಿಲ್ಲೆಗಾಗಿ ಊದಿದರು ಕಹಳೆ, ಜನರಿಂದ ವ್ಯಕ್ತವಾಯಿತು ಪ್ರಶಂಸೆಯ ಸುರಿಮಳೆ. ಜನಸೇವೆಯೇ ಜನಾರ್ದನ ಸೇವೆ, ನೋಡಿ ಕಲಿಯಬೇಕು ಉಪೇಂದ್ರಣ್ಣನ ಜನಸೇವೆ. ಸೇರಿ ದುಡಿಯೋಣ ಒಟ್ಟಾಗಿ ಮುಂದೆ, ನಾವಿದ್ದೇವೆ ಮೈತ್ರಿ ಪಕ್ಷದ ಹಿಂದೆ. ಇಂದು ಉಪೇಂದ್ರಣ್ಣನ ಜನ್ಮದಿನ. ದೇವರು ಅವರಿಗೆ ನೀಡಲಿ ಜೀವನ ಪೂರ್ತಿ ಶುಭ ದಿನ. ಭಗವಂತನು ಕರುಣಿಸಲಿ ಅವರಿಗೆ ಜೀವನ ಪೂರ್ತಿ ಸುಖ, ಶಾಂತಿ, ನೆಮ್ಮದಿ ಎಂದು ಪ್ರಾರ್ಥಿಸುತ್ತಾ ಅವರಿಗೆ ಜನ್ಮದಿನದ ಶುಭಾಶಯಗಳು.
ಎಂದೆಂದಿಗೂ ನಗುತ್ತಿರು ನೀನು.
ಇಂದು ಬೆಳಗ್ಗೆ ಗೋಳಿಮಕ್ಕಿಯಿಂದ ಸಿರ್ಸಿಗೆ ಬರುತ್ತಿದ್ದ ಬಸ್ಸಿನಲ್ಲಿ ಪ್ರಯಾಣಿಕರು ಕಳೆದುಕೊಂಡಿದ್ದ ಒಂಬತ್ತು ಸಾವಿರ ನಗದು ಇರುವ ಪರ್ಸನ್ನು ಬಸ್ಸಿನಲ್ಲಿ ಕರ್ತವ್ಯದಲ್ಲಿದ್ದ ನಿರ್ವಾಹಕರಾದ ಶ್ರೀನಾಥ್ ನಾಯಕ್ ಅವರು ತೆಗೆದಿರಿಸಿಕೊಂಡು ತಮ್ಮನ್ನು ಹುಡುಕಿಕೊಂಡು ಬಂದ ಪರ್ಸಿನ ವಾರಸುದಾರ ಪ್ರಯಾಣಿಕರಿಗೆ ಸಿರ್ಸಿ ಬಸ್ ನಿಲ್ದಾಣದಲ್ಲಿ ಸಂಚಾರ ನಿಯಂತ್ರಕನ ಸಮಕ್ಷಮದಲ್ಲಿ ಪ್ರಾಮಾಣಿಕತೆಯಿಂದ ಹಿಂದಿರುಗಿಸಿದ್ದಾರೆ. ಪರ್ಸನ್ನು ಮರಳಿ ಪಡೆದ ಈ ಪ್ರಾಮಾಣಿಕ ಸಂಸ್ಥೆ ಸಿಬ್ಬಂದಿಯ ಪ್ರಾಮಾಣಿಕತೆಯ ಬಗ್ಗೆ ಅತೀವ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಿರ್ಸಿ ತಾಲೂಕಿನ ಕೆಂಗ್ರೆಹೊಳೆಯಿಂದ ಹುಲೇಕಲ್ ರಸ್ತೆಗೆ ಸಾಗುವ ಮಾರ್ಗದಲ್ಲಿ ರಸ್ತೆ ಸಂಚಾರಕ್ಕೆ ಅಪಾಯ ತಂದೊಡ್ಡುವ ರೀತಿಯಲ್ಲಿ ಬೆಳೆದಿದ್ದ ಮರವನ್ನು ಹುಲೇಕಲ್ ಅರಣ್ಯ ವಲಯದಿಂದ ತೆಗೆಸಲಾಗಿದೆ. ಈ ಅಪಾಯಕಾರಿ ಮರದ ಬಗ್ಗೆ ರಾಜ್ ಬಿಗ್ ಬ್ರೇಕಿಂಗ್ ಗಮನ ಸೆಳೆದ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ ಸ್ಪಂದಿಸಿರುವ ಆರ್ಎಫ್ಒ ಶಿವಾನಂದ್ ನಿಂಗಾಣಿಯವರು ಕೂಡಲೇ ಮರದ ರೆಂಬೆ ಟೊಂಗೆಗಳನ್ನು ತೆಗೆದು ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇವರ ಸ್ಪಂದನೆಗೆ ವಾಹನದಾರರು ಕೃತಜ್ಞತೆ ಸಲ್ಲಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.